ಓಂ ಗಂ ಗಣಪತಯೇ ನಮಃ, ಶ್ರೀಮಾತ್ರೇ ನಮಃ. ನಮಗೆ ಇರುವಂತಹ ಸಕಲ ಸಂಕಷ್ಟಗಳ ನಿವಾರಣೆಗಾಗಿ ಹೆಚ್ಚಾಗಿ ನಾವು ದೇವದೇವತೆಗಳನ್ನು ಪ್ರಾರ್ಥಿಸುತ್ತೇವೆ. ನಾವು ಅನುಭವಿಸುತ್ತಿರುವ ಕೆಟ್ಟ ಕರ್ಮಗಳಿಂದ ವಿಮುಕ್ತಿ ಹೊಂದಲು, ಹಾಗೆಯೇ ಪ್ರಶಾಂತವಾದ ಮನಸ್ಸಿಗಾಗಿ ಭಗವಂತನನ್ನು ಆಶ್ರಯಿಸುತ್ತೇವೆ. ದೇವದೇವತೆಗಳು ನಮ್ಮಯ ಕೋರಿಕೆಗಳನ್ನು ಕೇಳಿಸಿಕೊಂಡು ನಮ್ಮಯ ಬಾಧೆಗಳನ್ನು ನಿವಾರಿಸಬೇಕೆಂದರೆ ನಾವುಗಳು ದೇವಾಲಯಕ್ಕೆ ಹೋದಾಗ ಕೆಲವೊಂದು ನಿಯಮಗಳನ್ನು ಅನುಸರಿಸಬೇಕಾಗುತ್ತದೆ. ಈ ರೀತಿ ನಾವು ಏನಾದರೂ ಅನುಸರಿಸಿದರೆ ನಮ್ಮಯ ಕೋರಿಕೆಗಳು ಅನ್ನುವು ನೇರವಾಗಿ ಭಗವಂತನಿಗೆ ತಲುಪುತ್ತದೆ. ಅದರಿಂದ ನಮ್ಮಯ ಕಷ್ಟಗಳು ಅನ್ನುವು ತೊಲಗಿ ಸುಖ ಸಂತೋಷದಿಂದ ನಾವುಗಳು ಜೀವನವನ್ನು ನಡೆಸಬಹುದಾಗಿದೆ. ಯಾವುದೇ ಒಂದು ದೇವಾಲಯಕ್ಕೆ ಹೋದಾಗ ಮೊದಲಿಗೆ ಧ್ವಜಸ್ತಂಭವನ್ನು ದರ್ಶಿಸಬೇಕು. ದೇವಾಲಯಕ್ಕೆ ಪ್ರದಕ್ಷಿಣೆಯನ್ನು ಮಾಡುವಾಗ ಧ್ವಜಸ್ತಂಭವನ್ನು ಸೇರಿಸಿ ಪ್ರದಕ್ಷಿಣೆಯನ್ನು ಮಾಡಬೇಕು. ಆವಾಗಲೇ ಪ್ರದಕ್ಷಿಣೆ ಅನ್ನೋದು ಪೂರ್ತಿಯಾದಂತೆ. ದೇವಾಲಯದ ಒಳಗೆ ಪ್ರವೇಶ ಮಾಡಿದ ಕೂಡಲೇ ಧ್ವಜಸ್ತಂಭಕ್ಕೆ ಸಾಷ್ಟಾಂಗ ನಮಸ್ಕಾರ ಮಾಡಬೇಕು. ಏಕೆಂದರೆ ಧ್ವಜಸ್ತಂಭವು ಸ್ವಾಮಿಯ ರೂಪವಾಗಿರುತ್ತದೆ. ನೆಮ್ಮದಿಯಿಂದ ದೇವರನ್ನು ಮನಸ್ಸಿನಲ್ಲಿ ಸ್ಮರಿಸುತ್ತಾ ಪ್ರದಕ್ಷಿಣೆಗಳನ್ನು ಮಾಡಬೇಕು. ಬಹಳಷ್ಟು ಮಂದಿ ಜನರು ಪ್ರದಕ್ಷಿಣೆಗಳನ್ನು ಮಾಡುವಾಗ ದೇವಾಲಯದ ಹಿಂಭಾಗದಲ್ಲಿ ಎರಡೂ ಕೈಗಳಿಂದ ಮುಟ್ಟಿ ನಮಸ್ಕಾರವನ್ನು ಮಾಡುತ್ತಿರುತ್ತಾರೆ. ಅದನ್ನು ಸಹ ನಾವು ನೋಡಿಯೇ ಇರುತ್ತೇವೆ. ಆದರೆ ಆ ರೀತಿ ಮುಟ್ಟಿ ನಮಸ್ಕಾರ ಮಾಡುವುದು ಯಾವುದೇ ಪರಿಸ್ಥಿತಿಯಲ್ಲಿ ಕೂಡ ನಾವು ಎರಡೂ ಕೈಗಳಿಂದ ಮುಟ್ಟಿ ನಮಸ್ಕಾರವನ್ನು ಮಾಡಬಾರದು. ಏಕೆಂದರೆ ದೇವಾಲಯದ ಹಿಂಭಾಗದಲ್ಲಿ ರಾಕ್ಷಸರು ಇರುತ್ತಾರೆ. ಹಾಗೆಯೇ ಒಂದು ಅಡಿ ದೂರದಿಂದ ನಾವು ಪ್ರದಕ್ಷಿಣೆಯನ್ನು ಮಾಡಬೇಕು. ದೇವರನ್ನು ಶುಭ್ರವಾದ ಭಕ್ತಿಯಿಂದ ನೋಡಿ ಕಣ್ತುಂಬಿಕೊಂಡು ತದನಂತರ ಕಣ್ಮುಚ್ಚಿಕೊಂಡು ನಮ್ಮಯ ಕೋರಿಕೆಗಳನ್ನು ನೆರವೇರಿಸಿಕೊಡಪ್ಪ ಎಂದು ಪ್ರಾರ್ಥಿಸಬೇಕು. ದೇವಾಲಯದ ದರ್ಶನವಾದ ಮೇಲೆ ತಪ್ಪದೆ ನಾವುಗಳು ತೀರ್ಥ ಹಾಗೂ ಶತಗೋಪವನ್ನು ತೆಗೆದುಕೊಳ್ಳಬೇಕು. ಶತಗೋಪದ ಮೇಲೆ ಮಹಾವಿಷ್ಣುವಿನ ಪಾದಗಳು ಅನ್ನುವು ಇರುತ್ತದೆ. ಪೂಜಾರಿಗಳು ನಮ್ಮಯ ತಲೆಯ ಮೇಲೆ ಶತಗೋಪವನ್ನು ಇಡುವಾಗ ನಾವುಗಳು ತಲೆಯನ್ನು ತಗ್ಗಿಸಿ ನಮ್ಮಯ ಮನಸ್ಸಿನಲ್ಲಿ ಇರುವಂತಹ ಕೋರಿಕೆಗಳನ್ನು ಕೋರಿಕೊಳ್ಳಬೇಕು. ಈ ರೀತಿ ಕೋರಿಕೊಳ್ಳುವುದು ತುಂಬಾ ಶುಭಕರ.
ಇದು ಬಹಳಷ್ಟು ಮಂದಿಗೆ ತಿಳಿಯದ ವಿಷಯ. ಈ ರೀತಿ ಕೋರಿಕೊಂಡ ಕೋರಿಕೆಗಳು ಅನ್ನೋವು ದೇವರ ಪಾದಗಳ ಹತ್ತಿರ ಹೋಗಿ ಸೇರುತ್ತವೆ. ತೀರ್ಥವನ್ನು ತೆಗೆದುಕೊಳ್ಳುವಾಗ ಮೂರು ಬಾರಿ ಒಂದೇ ಸಮನೆ ತೆಗೆದುಕೊಳ್ಳಬಾರದು. ತೀರ್ಥವನ್ನು ಬಿಡಿ ಬಿಡಿಯಾಗಿ ಮೂರು ಬಾರಿ ತೆಗೆದುಕೊಳ್ಳಬೇಕು. ತೀರ್ಥವನ್ನು ಸ್ವೀಕರಿಸಿದ ಮೇಲೆ ನಮ್ಮಯ ಕೈ ಅನ್ನೋದು ಎಂಜಲು ಆಗುತ್ತದೆ. ಆ ಎಂಜಲು ಕೈಯನ್ನು ತಲೆಗೆ ಒರೆಸಿಕೊಳ್ಳಬಾರದು. ತೀರ್ಥವನ್ನು ತೆಗೆದುಕೊಂಡ ನಂತರ ಆ ಕೈಯನ್ನು ನೀರಿನಿಂದ ಸ್ವಚ್ಛ ಮಾಡಿಕೊಳ್ಳಬೇಕು. ನಾವುಗಳು ಪ್ರದಕ್ಷಿಣೆಗಳನ್ನು ಮಾಡುವ ಸಮಯವನ್ನು ಬಿಟ್ಟು ಉಳಿದ ಸಮಯದಲ್ಲಿ ದೇವಾಲಯದ ಧ್ವಜಸ್ತಂಭದ ನೆರಳು ಅನ್ನೋದು ನಮ್ಮಯ ಮೇಲೆ ಬೀಳದಂತೆ ನೋಡಿಕೊಳ್ಳಬೇಕು. ವಿಷ್ಣು ಸ್ವರೂಪವಾದ ಬಾಳೆ ಗಿಡವನ್ನು ಏನಾದರೂ ನಾವುಗಳು ದೇವಸ್ಥಾನದಲ್ಲಿ ನಾಟಿ ಮಾಡಿ ಬೆಳೆಸುವುದರಿಂದ ದೇವದೇವತೆಗಳ ಆಶೀರ್ವಾದ ಅನ್ನೋದು ನಮಗೆ ಲಭಿಸುತ್ತದೆ. ದೇವರ ಮುಂದೆ ನಿಂತು ನಾವು ಭಕ್ತಿ ಹಾಗೂ ವಿಶ್ವಾಸವನ್ನಿಟ್ಟು ನಮ್ಮಯ ಮನಸ್ಸಿನಲ್ಲಿರುವ ಕೋರಿಕೆಯನ್ನು ಹೇಳಿಕೊಂಡು ಗಂಟೆಯನ್ನು ಬಾರಿಸಿದ್ದೇ ಆದಲ್ಲಿ ಆ ಕೋರಿಕೆ ಅನ್ನೋದು ಶೀಘ್ರವಾಗಿ ಭಗವಂತನಿಗೆ ತಲುಪುತ್ತದೆ. ಆವಾಗ ನಮ್ಮಯ ಕೋರಿಕೆ ಅನ್ನೋದು ಕೂಡ ಭಗವಂತನ ಕೃಪಾ ಕಟಾಕ್ಷದಿಂದ ಶೀಘ್ರವಾಗಿ ನೆರವೇರುತ್ತದೆ. ದೇವರ ಮೇಲೆ ಭಕ್ತಿ ಉಳ್ಳವರು ದೇವದೇವತೆಗಳ ಅನುಗ್ರಹಕ್ಕಾಗಿ ಕೆಂಪು ವಸ್ತ್ರಗಳು ಇಲ್ಲವೇ ಹಳದಿ ವಸ್ತ್ರಗಳನ್ನು ಧರಿಸಿ ದೇವಸ್ಥಾನಕ್ಕೆ ಹೋಗುವುದು ಸರ್ವ ವಿಧದಲ್ಲೂ ಕೂಡ ಸೂಕ್ತ. ಮುಖ್ಯವಾಗಿ ಶಕ್ತಿ ದೇವತೆಗಳ ಆರಾಧನೆ ಮಾಡುವಾಗ ಹಾಗೆಯೇ ಶಕ್ತಿ ದೇವತೆಗಳ ಅನುಗ್ರಹಕ್ಕಾಗಿ ನಾವು ದೇವಸ್ಥಾನಗಳಿಗೆ ಹೋದಾಗ ಕೆಂಪು ಬಣ್ಣದ ಬಟ್ಟೆಗಳು ಧರಿಸಬೇಕು. ಯಾವುದಾದರೂ ಒಂದು ದೇವಸ್ಥಾನಕ್ಕೆ ಹೋದಾಗ ಆ ದೇವಸ್ಥಾನದಲ್ಲಿ ಗೋಶಾಲೆ ಅನ್ನೋದು ಇದ್ದಾಗ ತಪ್ಪದೇ ತಾವುಗಳು ಹಸಿರು ಹುಲ್ಲನ್ನು ಆ ಗೋಮಾತೆಗೆ ತಿನ್ನಿಸುವುದರಿಂದ ನಿಮ್ಮಯ ಮನೆಯಲ್ಲಿ ಸಿರಿ ಸಂಪತ್ತು ಅನ್ನೋದು ವೃದ್ಧಿಯಾಗುತ್ತದೆ. ಹಾಗೆಯೇ ನಮ್ಮಯ ಜನ್ಮ ಜಾತಕದಲ್ಲಿ ಏನಾದರೂ ಗ್ರಹಾನುಕೂಲತೆ ಇಲ್ಲದೆ ಹೋದಾಗ ನಾವು ಯಾವುದೇ ಒಂದು ಕಾರ್ಯವನ್ನು ಕೈಗೊಂಡರೂ ಕೂಡ ಆ ಕಾರ್ಯ ಅನ್ನೋದು ಅರ್ಧಕ್ಕೆ ನಿಂತಾಗ ಪುರೋಹಿತರ ಸಲಹೆಯ ಮೇರೆಗೆ ತಾವುಗಳು ನವಗ್ರಹಗಳ ಆರಾಧನೆ ಮಾಡುವ ಮೂಲಕ ನವಗ್ರಹಗಳಿಗೆ ಸಂಬಂಧಿಸಿದ ಧಾನ್ಯಗಳನ್ನು ಬೆಲ್ಲದ ಮಿಶ್ರಣ ಮಾಡಿ ಹಸುವಿಗೆ ತಿನ್ನಿಸುವುದರಿಂದ ಕೂಡ ನವಗ್ರಹಗಳ ಅನುಗ್ರಹ ಅನ್ನೋದು ನಮಗೆ ಪ್ರಾಪ್ತಿಸುತ್ತದೆ. ವಿಶೇಷವಾಗಿ ತಾವುಗಳು ಗೋಮಾತೆಗೆ ತಿನ್ನಿಸುವ ಪ್ರತಿಯೊಂದು ಪದಾರ್ಥವೂ ಕೂಡ ಹೆಚ್ಚಿನ ಫಲವನ್ನು ನಮಗೆ ನೀಡುತ್ತದೆ. ಏಕೆಂದರೆ ಗೋವಿನಲ್ಲಿ ಮುಕ್ಕೋಟಿ ದೇವತೆಗಳು ಇದ್ದಾರೆ ಅಂತ ನಮ್ಮ ಪುರಾಣಗಳೇ ಹೇಳುತ್ತವೆ.
ಯಾವುದಾದರೂ ಸರಿ, ಅಮ್ಮನವರ ಗುಡಿಗೆ ಹೋದಾಗ ತಪ್ಪದೆ ನಾವುಗಳು ಖಚಿತವಾಗಿ ತೆಂಗಿನಕಾಯನ್ನು ಒಡೆಯಲೇಬೇಕು. ಆಲಯದಲ್ಲಿ ತುಪ್ಪದ ದೀಪಗಳನ್ನು ಬೆಳಗಿಸುವುದರಿಂದ ನಮ್ಮಯ ಮನೆಯಲ್ಲಿ ಸರ್ವಸುಖ ಸೌಭಾಗ್ಯ ಅನ್ನುವುದು ಪ್ರಾಪ್ತಿಸುತ್ತದೆ. ಶಿವಾಲಯದಲ್ಲಿ ನಂದೀಶ್ವರನನ್ನು ಪ್ರಾರ್ಥಿಸಿದ ನಂತರವೇ ಸ್ವಾಮಿಯನ್ನು ದರ್ಶಿಸಬೇಕು. ನಂದೀಶ್ವರನ ಅನುಮತಿ ಇಲ್ಲದೆ ನೇರವಾಗಿ ಶಿವಾರಾಧನೆ ಮಾಡುವುದಾಗಲಿ ಇಲ್ಲವೇ ಶಿವದರ್ಶನವನ್ನು ಮಾಡಬಾರದು. ನಂದೀಶ್ವರನನ್ನು ಹೊರತುಪಡಿಸಿ ನಾವು ಏನೇ ಮಾಡಿದರೂ ಕೂಡ ಫಲ ಅನ್ನೋದು ಲಭಿಸುವುದಿಲ್ಲ. ಮುಖ್ಯವಾಗಿ ನಾವುಗಳು ದೇವಸ್ಥಾನಗಳಲ್ಲಿ ಐದು ಬತ್ತಿಗಳಿಂದ ಕೂಡಿದಂತಹ ದೀಪಗಳನ್ನು ಬೆಳಗಿಸುವುದರಿಂದ ಧನ, ಧಾನ್ಯ, ಆರೋಗ್ಯ, ಐಶ್ವರ್ಯ, ಸಂಪತ್ತು ಅನ್ನೋದು ನಮಗೆ ಲಭಿಸುತ್ತದೆ. ಮುಖ್ಯವಾಗಿ ಮಹಿಳೆಯರು ದೇವಸ್ಥಾನಕ್ಕೆ ಹೋಗುವಾಗ ಹಣೆಯಲ್ಲಿ ಕುಂಕುಮವನ್ನು ಧರಿಸಿರಬೇಕು, ತಲೆಯಲ್ಲಿ ಹೂಗಳನ್ನು ಮುಡಿದಿರಬೇಕು, ಹಾಗೆಯೇ ಕೈಯಲ್ಲಿ ಬಳೆಗಳನ್ನು ಹಾಕಿಕೊಂಡಿರಬೇಕು, ಕೂದಲನ್ನು ಮುಡಿ ಕಟ್ಟಿರಬೇಕು, ಇಲ್ಲವೇ ಜಡೆ ಹಾಕಿಕೊಂಡಿರಬೇಕೇ ಹೊರತು ಕೂದಲನ್ನು ಹಾಗೆ ಬಿಡಬಾರದು. ಜೊತೆಗೆ ಶುಭ್ರವಾದ ವಸ್ತ್ರಗಳನ್ನು ಧರಿಸಬೇಕು. ಆಲಯಕ್ಕೆ ಹೋಗುವಾಗ ಬರೀ ಕೈಯಲ್ಲೇ ಹೋಗಬಾರದು. ನಮ್ಮಯ ಆರ್ಥಿಕ ಪರಿಸ್ಥಿತಿಗೆ ಅನುಗುಣವಾಗಿ ಹಣ್ಣು ಹಂಪಲು ಇಲ್ಲವೇ ಹೂಗಳನ್ನು ತೆಗೆದುಕೊಂಡು ಹೋಗಿ ಭಗವಂತನಿಗೆ ಸಮರ್ಪಿಸಬೇಕು. ನಮ್ಮಯ ಸಂಪ್ರದಾಯದಂತೆ ಭಗವಂತನಿಗೆ ಬಾಳೆಹಣ್ಣುಗಳನ್ನು ನೈವೇದ್ಯವಾಗಿ ನಿವೇದನೆ ಮಾಡಿದ್ದೇ ಆದಲ್ಲಿ ಸಾಲಬಾಧೆ ಅನ್ನುವುದು ನಿವಾರಣೆ ಆಗುತ್ತದೆ. ಒಂದು ವೇಳೆ ಏನಾದರೂ ದೇವಾಲಯದಲ್ಲಿ ಶಂಖದಾನ ಮಾಡಿದ್ದೇ ಆದಲ್ಲಿ ಸಿರಿ ಸಂಪತ್ತು ಅನ್ನೋದು ಹೆಚ್ಚಾಗುತ್ತದೆ. ದೇವಾಲಯದಲ್ಲಿ ನಾವುಗಳು ಏನಾದರೂ ಅನ್ನದಾನವನ್ನು ಮಾಡಿದ್ದೇ ಆದಲ್ಲಿ ಮುಂಬರುವ ಹತ್ತು ತಲೆಮಾರಿಗೆ ಒಳ್ಳೆಯದು ನಡೆಯುವುದು. ಸಂತಾನವಿಲ್ಲದವರು ಅರಳಿ ವೃಕ್ಷಕ್ಕೆ ಪ್ರದಕ್ಷಿಣೆಯನ್ನು ಮಾಡುವುದರಿಂದ ಸಂತಾನ ಪ್ರಾಪ್ತಿ ಆಗುತ್ತದೆ ಎಂಬುದು ನಮ್ಮೆಲ್ಲರ ವಿಶ್ವಾಸ. ಜೀವನದಲ್ಲಿ ಕಷ್ಟಗಳ ಮೇಲೆ ಕಷ್ಟಗಳು ಅನ್ನೋವು ಬಂದು ಆವರಿಸಿದಾಗ, ಇಲ್ಲವೇ ಜಾತಕದಲ್ಲಿ ಶನಿ ದೋಷ ಏನಾದರೂ ನಿಮ್ಮನ್ನು ಕಾಡುತ್ತಿದ್ದಾಗ, ಅಥವಾ ನಿಮಗೆ ತಿಳಿಯದ ಯಾವುದೋ ಒಂದು ಮಾಯೆ ಅನ್ನೋದು ನಿಮ್ಮನ್ನು ಆವರಿಸಿದಾಗ, ನಿಮ್ಮಯ ಸಮಸ್ಯೆಯ ತೀವ್ರತೆಗೆ ಅನುಗುಣವಾಗಿ ಮೂರು ಇಲ್ಲವೇ ನಾಲ್ಕು ವಾರಗಳು ದೇವಸ್ಥಾನದಲ್ಲಿ ಬೂದುಗುಂಬಳಕಾಯಿ ದೀಪಗಳನ್ನು ಬೆಳಗಿಸುವುದು ಅತ್ಯಂತ ಶುಭಕರ. ಈ ದೀಪಗಳನ್ನು ಬೆಳಗಿಸುವುದರಿಂದ ಸಕಲ ಸಂಕಷ್ಟಗಳು ಅನ್ನೋವು ನಮ್ಮಿಂದ ದೂರ ಸರಿಯುತ್ತವೆ.
ದೇವಾಲಯಕ್ಕೆ ಹೋದಾಗ ಮುಖ್ಯವಾಗಿ ನಾವುಗಳು ತಲೆ ಸ್ನಾನವನ್ನು ಮಾಡಿರಬೇಕು. ಆಲಯಗಳ ಪೂಜಾರಿಗೆ ಕಾಣಿಕೆಗಳನ್ನು ನೀಡುವಂತಹ ಅವಶ್ಯಕತೆ ಅನ್ನೋದು ಇಲ್ಲ. ಆದರೆ ದೇವರ ಸೇವಕನಾದ ಪೂಜಾರಿಗಳಿಗೆ ಏನಾದರೂ ಕಾಣಿಕೆ ನೀಡುವುದು ನಿಮ್ಮಯ ಇಷ್ಟ. ಆಲಯಗಳಲ್ಲಿ ಹೋದಾಗ ನಾವುಗಳು ಇತರರಿಗೆ ನಮಸ್ಕಾರವನ್ನು ಮಾಡಬಾರದು. ಆಲಯಕ್ಕೆ ಪ್ರವೇಶ ಮಾಡಿದ ನಂತರ ನಾವುಗಳು ಯಾವುದೇ ಕಾರಣಕ್ಕೂ ಕೂಡ ಸುಳ್ಳನ್ನು ಹೇಳಬಾರದು. ಏಕೆಂದರೆ ದೇವಾಲಯಕ್ಕೆ ಬಂದ ಮೇಲೆ ನಾವುಗಳು ಶುಚಿತ್ವದಿಂದ ಕೂಡಿದ್ದು ಶುದ್ಧವಾದ ಮನಸ್ಸಿನಿಂದ ದೇವರ ಸ್ಮರಣೆ ಮಾಡಬೇಕು. ಶಿವನ ಆಲಯವನ್ನು ದರ್ಶನ ಮಾಡಿದಾಗ ನಾವುಗಳು ಯಾವುದೇ ಕಾರಣಕ್ಕೂ ಆ ದೇವಸ್ಥಾನಕ್ಕೆ ಪ್ರದಕ್ಷಿಣೆಯನ್ನು ಮಾಡಬಾರದು. ಕೇವಲ ಶಿವಾಲಯದಲ್ಲಿ ಚಂಡಿಕೇಶ್ವರನಿಗೆ ಮಾತ್ರ ಪ್ರದಕ್ಷಿಣೆಯನ್ನು ಮಾಡಬೇಕು. ದೇವರ ಎದುರಿಗೆ ನಿಂತು ಇಲ್ಲವೇ ದೇವರ ಎದುರಿಗೆ ದೀಪಾರಾಧನೆಯನ್ನು ನಾವು ಮಾಡಬಾರದು. ಇನ್ನು ನಾವು ನೋಡುವುದಾದರೆ ದೇವಸ್ಥಾನಕ್ಕೆ ಹೋದಾಗ ದೇವದೇವತೆಗಳ ವಿಗ್ರಹಗಳ ಎದುರಿಗೆ ನಿಂತು ನಾವು ನಮಸ್ಕಾರ ಮಾಡುವುದಾಗಲಿ ಇಲ್ಲವೇ ಸ್ತೋತ್ರಗಳನ್ನು ಹೇಳುವುದಾಗಲಿ ಅಥವಾ ಮಂತ್ರ ಜಪ ಮಾಡುವುದಾಗಲಿ ಮಾಡಬಾರದು. ದೇವದೇವತೆಗಳ ಪಕ್ಕಕ್ಕೆ ನಿಂತು ನಾವು ಸ್ತೋತ್ರವನ್ನು ಹಾಗೂ ಮಂತ್ರವನ್ನು ಕೂಡ ಜಪ ಮಾಡಬಹುದು. ಶಿವಾಲಯಕ್ಕೆ ಹೋದಾಗ ಶಿವ ಹಾಗೂ ನಂದಿಯ ಮಧ್ಯೆ ನಾವು ನಡೆದುಕೊಂಡು ಹೋಗಬಾರದು. ಹಾಗೆಯೇ ಯಾವುದೇ ಒಂದು ದೇವಸ್ಥಾನಕ್ಕೆ ಹೋದಾಗ ನಾವುಗಳು ಕನಿಷ್ಠ ಪಕ್ಷ ಮೂರು ಪ್ರದಕ್ಷಿಣೆಗಳನ್ನು ಹಾಕುತ್ತೇವೆ. ಆದರೆ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋದಾಗ ನಾವುಗಳು ಐದರ ಸಂಖ್ಯೆಯಲ್ಲಿ ಪ್ರದಕ್ಷಿಣೆಯನ್ನು ಹಾಕಬೇಕು. ಇನ್ನು ಶನಿ ಭಗವಾನನ ಅನುಗ್ರಹಕ್ಕಾಗಿ ಶನೀಶ್ವರ ದೇವಸ್ಥಾನಕ್ಕೆ ನಾವು ಹೋದಾಗ ಹತ್ತೊಂಬತ್ತು ಪ್ರದಕ್ಷಿಣೆಗಳನ್ನು ನಾವು ಹಾಕಬೇಕು. ಶಿವಾಲಯದಲ್ಲಿ ಚಂಡೀಶ್ವರನಿಗೆ ಹತ್ತು ಪ್ರದಕ್ಷಿಣೆಗಳನ್ನು ಮಾಡುವುದರಿಂದ ಎರಡು ಪಟ್ಟು ಫಲಿತಾಂಶ ಅನ್ನೋದು ನಮಗೆ ಲಭಿಸುತ್ತದೆ. ಹಾಗೆಯೇ ನಾವುಗಳು ಯಾವುದೇ ಕಾರಣಕ್ಕೂ ಕೂಡ ಯಾವುದೋ ಒಂದು ದೇವಸ್ಥಾನಕ್ಕೆ ಹೋದಾಗ ಅಲ್ಲಿ ದೇವತಾ ವಿಗ್ರಹಗಳ ಹತ್ತಿರವಾಗಿರಲಿ ಇಲ್ಲವೇ ಮರಗಳ ಹತ್ತಿರ ಆಗಿರಲಿ ನಮ್ಮಯ ಕಷ್ಟವನ್ನು ಹೇಳಿಕೊಂಡು ದುಃಖಿಸುವುದಾಗಲಿ ಅಳುವುದಾಗಲಿ ಮಾಡಬಾರದು. ಜನ್ಮ ಜನ್ಮಾಂತರದಲ್ಲಿ ನಾವು ಮಾಡಿದಂತಹ ಘೋರ ಪಾಪಗಳು ಅನ್ನೋವು ನಮ್ಮನ್ನು ಸುಟ್ಟು ಭಸ್ಮ ಮಾಡುತ್ತಿರುವಾಗ ಮನಸ್ಸಿಗೆ ನೆಮ್ಮದಿ ಅನ್ನೋದು ಇಲ್ಲದೆ ಹೋದಾಗ ಯಾವುದಾದರೂ ಒಂದು ಪುರಾತನವಾದ ಆಲಯದಲ್ಲಿ ಕನಿಷ್ಠ ಪಕ್ಷ ನೂರ ಎಂಟು ಪ್ರದಕ್ಷಿಣೆಗಳನ್ನು ನಾವು ಮಾಡಬೇಕು. ಈ ರೀತಿ ಮಾಡುತ್ತಾ ಹೋದಂತೆಲ್ಲ ನಮ್ಮಯ ಕರ್ಮಫಲ ಅನ್ನೋದು ದಿನದಿಂದ ದಿನಕ್ಕೆ ಕಡಿಮೆಯಾಗುತ್ತಾ ಹೋಗುತ್ತದೆ. ಜೊತೆಗೆ ಈ ರೀತಿ ನಾವು ಪ್ರದಕ್ಷಿಣೆಯನ್ನು ಮಾಡುವಾಗ ಓಂ ನಮಃ ಶಿವಾಯ ಎಂಬ ಮಂತ್ರವನ್ನು ಎಡಬಿಡದೆ ಹೇಳುತ್ತಾ ಪ್ರದಕ್ಷಿಣೆಯನ್ನು ಮಾಡುತ್ತಾ ನಮ್ಮಯ ಮನಸ್ಸು ಅನ್ನೋದು ಭಗವಂತನ ಮೇಲೆ ಕೇಂದ್ರೀಕರಿಸಬೇಕು. ಈ ರೀತಿ ಕೇಂದ್ರೀಕರಿಸಿ ನಾವು ಭಕ್ತಿಯಿಂದ ಮಾಡುತ್ತಾ ಹೋದಂತೆಲ್ಲ ಕೂಡ ನಮ್ಮಯ ಕರ್ಮಫಲ ಅನ್ನೋದು ಕಡಿಮೆಯಾಗುತ್ತಾ ಹೋಗುತ್ತದೆ. ಯಾವುದಾದರೂ ಒಂದು ಶನಿವಾರ ಇಲ್ಲವೇ ಹನ್ನೊಂದು ಶನಿವಾರಗಳು ತಪ್ಪದೆ ದೇವಸ್ಥಾನವನ್ನು ನೀರಿನಿಂದ ಸ್ವಚ್ಛ ಮಾಡುತ್ತಾ ರಂಗವಲ್ಲಿಗಳನ್ನು ಬಿಡಿಸಿ ಮೆಟ್ಟಿಲುಗಳ ಮೇಲೆ ಅರಿಶಿನ ಕುಂಕುಮವನ್ನು ಇಡುತ್ತಾ ಅಲ್ಲೇ ಇರುವಂತಹ ಬಡ ಭಿಕ್ಷಕರಿಗೆ ನಿಮ್ಮ ಕೈಲಾದಷ್ಟು ದಾನ ಧರ್ಮ ಮಾಡುತ್ತಾ ಹೋದಂತೆಲ್ಲ ನಮ್ಮಯ ಕರ್ಮಫಲ ಅನ್ನೋದು ಕಡಿಮೆಯಾಗುತ್ತಾ ಹೋಗುತ್ತದೆ. ನಾವು ತಿಳಿದು ಅಥವಾ ತಿಳಿಯದೆ ಯಾವ ಜನ್ಮದಲ್ಲಿ ಯಾವ ಪಾಪಕರ್ಮವನ್ನು ಮಾಡಿದ್ದೇವೋ ಯಾರಿಗೆ ಗೊತ್ತು. ಹೀಗಿರುವಾಗ ನಾವುಗಳು ತಪ್ಪದೆ ದೇವಸ್ಥಾನಕ್ಕೆ ಹೋಗುವಾಗ ಕೆಲವೊಂದು ನಿಯಮಗಳನ್ನು ಅನುಸರಿಸುವ ಮೂಲಕ ಸ್ವಲ್ಪ ಮಟ್ಟಿಗಾದರೂ ನಮ್ಮಯ ಕರ್ಮಫಲವನ್ನು ಕಡಿಮೆ ಮಾಡಿಕೊಳ್ಳಬಹುದಾಗಿದೆ. ಇದೂ ಅಲ್ಲದೆ ಮುಖ್ಯವಾಗಿ ತಾವುಗಳು ಈ ಉಗುರುಗಳು ಇದಾವಲ್ಲ, ಇವನ್ನು ಕಟ್ ಮಾಡದೆ ಕೈಗಳಿಂದ ವಿಗ್ರಹಗಳಿಗೆ ಅರಿಶಿನ ಹಚ್ಚೋದಾಗಲಿ ಇಲ್ಲವೇ ಗಂಧವನ್ನು ಹಚ್ಚುವುದಾಗಲಿ ಯಾವುದೇ ಕಾರಣಕ್ಕೂ ಮಾಡೋದಕ್ಕೆ ಹೋಗಬೇಡಿ. ನೀವು ಶುಭ್ರವಾಗಿರಬೇಕು. ಹಾಗೆಯೇ ನಿಮ್ಮಯ ಮನಸ್ಸು ಅನ್ನೋದು ಕೂಡ ಶುಭ್ರವಾಗಿ ಇದ್ದರೆ ಮಾತ್ರ ಭಗವಂತನ ಕೃಪಾ ಕಟಾಕ್ಷ ಅನ್ನೋದು ನಮಗೆ ಲಭಿಸುವುದು. ಇನ್ನೂ ಹೇಳುವುದಾದರೆ ಮಾಸಿದ ಬಟ್ಟೆಗಳನ್ನು, ಹರಿದ ಬಟ್ಟೆಗಳನ್ನು ಇಲ್ಲವೇ ಬೆಂಕಿಯಲ್ಲಿ ಸುಟ್ಟ ಬಟ್ಟೆಗಳನ್ನು ತೊಟ್ಟು ಯಾವುದೇ ಕಾರಣಕ್ಕೂ ಕೂಡ ದೈವ ದರ್ಶನಕ್ಕೆ ನೀವು ಹೋಗಬೇಡಿ. ಮುಖ್ಯವಾಗಿ ತಾವುಗಳು ಯಾವುದೇ ಕಾರಣಕ್ಕೂ ಸುಳ್ಳನ್ನು ಹೇಳುವುದಾಗಲಿ, ಇನ್ನೊಬ್ಬರನ್ನು ನಿಂದೆ ಮಾಡುವುದಾಗಲಿ ಅಥವಾ ಅವಹೇಳನಗೈಯುವುದಾಗಲಿ ಮಾಡುವುದಕ್ಕೂ ಕೂಡ ತಾವುಗಳು ಹೋಗಬಾರದು. ಈ ರೀತಿ ಮಾಡುತ್ತಾ ಏನಾದರೂ ತಾವುಗಳು ದೈವಾರಾಧನೆ ಮಾಡುತ್ತಾ ಹೋದಂತೆಲ್ಲ ಕೂಡ ನಿಮ್ಮಯ ಪಾಪಕರ್ಮ ಅನ್ನೋದು ದಿನೇ ದಿನೇ ಹೆಚ್ಚಾಗುತ್ತದೆ ಹೊರತು ಕಡಿಮೆಯಾಗುವ ಲಕ್ಷಣಗಳು ಅನ್ನೋವು ಕಾಣಬರುವುದಿಲ್ಲ. ಆದ್ದರಿಂದ ಎಲ್ಲರೂ ಕೂಡ ಸತ್ಕರ್ಮಗಳನ್ನು ಮಾಡುವ ಮೂಲಕ ಸತ್ಪ್ರಜೆಗಳಾಗಿ ಬಾಳಬೇಕು. ಸದ್ಯಕ್ಕೆ ಈ ವಿಡಿಯೋನ ಇಲ್ಲಿಗೆ ಮುಗಿಸಿ ಮತ್ತೊಂದು ವಿಶೇಷವಾದ ಮಾಹಿತಿಯೊಂದಿಗೆ ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ನೋಡೋಣ. ನಮಸ್ಕಾರ.